ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಮಾಸದಲ್ಲಿ ಬರುವಂಥ ಈ ಬಣದ ಹುಣ್ಣಿಮೆ, ಬಣದ ಹುಣ್ಣಿಮೆ ವಿಶೇಷ ಬಹಳ ಐತ್ರಿ. ಬಣದ ಹುಣ್ಣಿಮೆ ಆಚರಣೆ ಯಾವಾಗೈತಿ, ಆ ಬಣದ ಹುಣ್ಣಿಮೆ ಆಚರಣೆ ಮಾಡೋದ್ರಿಂದ ನಮಗಾಗೋ ಲಾಭಗಳೇನು, ಇವನ್ನ ಸಂಕ್ಷಿಪ್ತವಾಗಿ ನಾವು ನೋಡ್ಕೊಂಬರೋಣ. ಈ ಬಣ್ಣದ ಹುಣ್ಣಿಮೆ ಯಾವಾಗ ಐತೆ ಅಂಥೇಳಿ, ಅದನ್ನು ನಾವು ಯಾವಾಗ ಆಚರಣೆ ಮಾಡ್ಬೇಕು ಅನ್ನೋದನ್ನು ಮತ್ತು ಅದರ ಮಹತ್ವ ಏನು ಅನ್ನೋದನ್ನು ನೋಡ್ಕೊಳ್ಳೋಣ. ಈ ಬಾರಿ ಈ ಒಂದು ಶುಕ್ಲ ಪಕ್ಷದ ಹುಣ್ಣಿಮೆ, ಬಣದ ಹುಣ್ಣಿಮೆ ಅಥವಾ ಬನಶಂಕರಿ ಹುಣ್ಣಿಮೆ ಅಂಥೇಳಿ ಕರೆಯುವಂಥ ಇದನ್ನು ಜನವರಿ 13ನೇ ತಾರೀಕನ್ನು ಆಚರಣೆ ಮಾಡಲಾಗ್ತದೆ. ಅಷ್ಟಮಿಯಿಂದ ಹುಣ್ಣಿಮೆವರೆಗೂ ದುರ್ಗೆಯ ವಿವಿಧ ಅವತಾರಗಳನ್ನು ಪೂಜಿಸಲಾಗುತ್ತೆ. ಈ ಒಂದು ಬನಶಂಕರಿ ಬಣದ ಹುಣ್ಣಿಮೆಯ ವಿಶಿಷ್ಟವಾಗಿ ಬಣದ ಹುಣ್ಣಿಮೆ ಎಂದು ರಾಜ್ಯದಲ್ಲಿ ಎಲ್ಲ ಬನಶಂಕರಿ ದೇವಾಲಯಗಳಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾವೆ. ಈ ದಿನ ನೀವು ತಾಯಿಯನ್ನು ನೆನೆದು ಉಪವಾಸ ಮಾಡಿದ್ರಪ್ಪ ಅಂತಂದ್ರೆ ಪೂಜೆ ಮಾಡೋದ್ರಿಂದ ಶುಭ ಫಲ ಪ್ರಾಪ್ತಿ ಆಗ್ತದೆ ಅಂತ ಹೇಳಿ ಒಂದಿಷ್ಟು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ ಅಂತ ಹೇಳ್ಬೋದು. ಹುಣ್ಣಿಮೆಯನ್ನು ಹಿಂದೂ ಧರ್ಮದ ಪ್ರಕಾರ ಬಹಳ ಶುಭಪ್ರದವಾದಂಥ ಒಂದು ದಿನ. ಯಾಕಂತಂದ್ರೆ ಈ ದಿನ ವಿಷ್ಣುವನ್ನು ಭಕ್ತಿಯಿಂದ ಮತ್ತು ಸಮರ್ಪಣಾ ಭಾವನೆಯಿಂದ ಪೂಜೆನ ಮಾಡಲಾಗುತ್ತೆ. ಕೆಲವರು ಈ ದಿನ ಉಪವಾಸ ಮಾಡ್ತಾರೆ. ಇನ್ನು ಕೆಲವರು ಸತ್ಯನಾರಾಯಣರ ವ್ರತವನ್ನು, ವಿಷ್ಣು ಪೂಜಿಸುವುದನ್ನು ಮತ್ತು ಸತ್ಯನಾರಾಯಣ ವ್ರತವನ್ನು ಆಚರಣೆ ಮಾಡಿ ಕಥೆಯನ್ನು ಪಾರಾಯಣ ಮಾಡಿಸೋದು. ಯಾಕಂತಂದ್ರೆ ಈ ಹುಣ್ಣಿಮೆ ದಿನ ಇವುಗಳನ್ನೆಲ್ಲವನ್ನು ಮಾಡೋದ್ರಿಂದ, ಸತ್ಯನಾರಾಯಣ ಕತೆ ಓದಿಸುವುದರಿಂದ, ಓದುವುದರಿಂದ ಇದು ಬಹಳ ವಿಶೇಷವಾದಂಥ ಒಂದು ಪ್ರಶಸ್ತವಾದ ದಿನ ಈ ಒಂದು ಬಣದ ಹುಣ್ಣಿಮೆ. ಆ ಕಾರಣಕ್ಕಾಗಿ ಈ ಒಂದು ಬಣದ ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆ ಮಾಡೋದಾಗಲಿ, ವಿಷ್ಣು ಪೂಜೆಯನ್ನು ಮಾಡೋದಾಗಲಿ ಭಾಳ ವಿಶೇಷ ಆಗಿರ್ತದೆ. ಇನ್ನು ಉತ್ತರ ಭಾರತದಲ್ಲಿ ಹುಣ್ಣಿಮೆ ದಿನ ಪೂರ್ಣಿಮೆ ಅಂಥೇಳಿ, ಪೂರ್ಣಿಮಾ ಅಂಥೇಳಿ ಕರೀತಾರೆ. ಇನ್ನು ದಕ್ಷಿಣ ಭಾರತದೊಳಗೆ ಹುಣ್ಣಿಮೆ ದಿನವನ್ನು ಪೌರ್ಣಮಿ ಅಂಥೇಳಿ ಕರೀತಾರೆ. ಈ ದಿನ ಉಪವಾಸ ಮಾಡೋದ್ರಿಂದ ಪೌರ್ಣಮಿ ವ್ರತ ಅಂಥೇಳಿನೂ ಕರೀತಾರೆ. ಈ ಒಂದು ಮಾಸದ ಈ ಹುಣ್ಣಿಮೆಯನ್ನು ಬಣದ ಹುಣ್ಣಿಮೆ ಅಥವಾ ಬನಶಂಕರಿ ಹುಣ್ಣಿಮೆ ಅಂಥೇಳಿ ಕರೀತಾರಲ್ಲ, ಇದು ನಮ್ಮ ಈ ಒಂದು 2025ರ 24 ಕೊನೆಯಾಗಿ 25 ಬಂತಲ್ಲ ಸ್ನೇಹಿತರೆ, ಈ 25ರ 13ನೇ ತಾರೀಕರಂದು ಆಚರಣೆ ಮಾಡಲಾಗುತ್ತೆ. ಅಷ್ಟಮಿಯಿಂದ ಹುಣ್ಣಿಮೆವರೆಗೂ ಈ ಒಂದು ನಾನು ಆವಾಗಲೇ ಹೇಳ್ದಂಗೆ ಈ ನವದುರ್ಗೆಯರನ್ನು ಆ ಒಂದು ಬನಶಂಕರಿಯ ಆ ದೇವಸ್ಥಾನದೊಳಗೆ ನವದುರ್ಗೆಯ ಅವತಾರದಲ್ಲಿ ಆ ತಾಯಿಯನ್ನು ಪೂಜಿಸಲಾಗುತ್ತೆ. ಹುಣ್ಣಿಮೆಯಂದು ರಾಜ್ಯದ ಎಲ್ಲ ಬನಶಂಕರಿ ದೇವಾಲಯಗಳಲ್ಲಿ ಕಡೆ ಪೂಜೆ ಪುನಸ್ಕಾರಗಳು ಬಹಳ ವಿಶೇಷ ವಿಜೃಂಭಣೆಯಿಂದ ಒಂದು ಜರುಗ್ತಾವೆ. ಈ ದಿನ ನಾವು ತಾಯಿಯನ್ನು ನಾವು ಸಹಿತ ಆ ದೇವಸ್ಥಾನಕ್ಕೆ ಹೋಗೋಕೆ ಆಗಲಿಲ್ಲಪ್ಪ ಅಂತಂದ್ರೆ ಆ ತಾಯಿಯ ಒಂದು ನಾಮಾಂಕಿತದ ಮೇಲೆ, ಹೆಸರಿನ ಮೇಲೆ ಉಪವಾಸ ಮಾಡಿ ನಿಮ್ಮ ಮನೆಯಲ್ಲಿ ಆ ತಾಯಿಯ ಒಂದು ಭಾವಚಿತ್ರ ಫೋಟೋ ಇತ್ತಪ್ಪ ಅಂತಂದ್ರೆ ಅದಕ್ಕೆ ನೀವು ಪೂಜೆಯನ್ನು ಮಾಡಿ ವಿಶೇಷ ಫಲಪ್ರಾಪ್ತಿಯನ್ನು ಅರ್ಪಣೆ ಮಾಡೋದ್ರಿಂದ ಪುರಾಣಗಳ ಪ್ರಕಾರ ನಿಮಗೆ ಎಲ್ಲ ಸಕಲ ಸೌಭಾಗ್ಯಗಳು ದೊರಿತಾವಂತ ಹೇಳ್ಬೋದು. ಇನ್ನು ಈ ಬಣದ ಹುಣ್ಣಿಮೆ ಮಹತ್ವ ಏನಪ್ಪ ಅಂತಂದ್ರೆ ಪವಿತ್ರ ಮತ್ತು ದೈವಿಕ ಅಂತ ಹೇಳಿ ಪರಿಗಣಿಸಲಾಗ್ತದೆ. ಹುಣ್ಣಿಮೆ ದಿನವು ತನ್ನದೇ ಆದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದೈತಿ. ಈ ಹುಣ್ಣಿಮೆ ದಿನ ಅಂದು ಉಪವಾಸ ಮಾಡೋದ್ರಿಂದ ಮಾನಸಿಕ ಮತ್ತು ಒತ್ತಡ, ಆತಂಕ, ಖಿನ್ನತೆಗಳಿಂದ ನಾವೆಲ್ಲದರಿಂದ ಮುಕ್ತರಾಗ್ತೀವಿ. ಯಾಕಂತಂದ್ರೆ ಇದು ಬಹಳ ವಿಶೇಷ ರೀತಿಯಿಂದ ಒಂದು ಹುಣ್ಣಿಮೆ ಇರ್ತದೆ, ಆ ತಾಯಿಯ ಒಂದು ಅವತಾರವಿರ್ತದೆ. ಆ ಕಾರಣಕ್ಕಾಗಿ ಈ ಒಂದು ಖಿನ್ನತೆ ಇವುಗಳಿಂದ ನಾವು ಮುಕ್ತರಾಗ್ತೀವಿ ಅಂತ ಹೇಳಿ ಒಂದು ಈ ವಿಶೇಷವಾದ ಒಂದು ನಂಬಿಕೆ ಐತಿ. ಯಾಕಂತಂದ್ರೆ ಈ ಒಂದು ಒತ್ತಡಗಳು, ನಮ್ಮ ಮಾನಸಿಕ ಒತ್ತಡಗಳು, ಇವತ್ತಿನ ಇರುವಂಥ ಈ ಬದುಕಿನ ಜಂಜಾಟದಲ್ಲಿ ಈ ಎಲ್ಲವುಗಳನ್ನ ಸಮಸ್ಯೆಯನ್ನು ದೂರ ಆಗ್ಬೇಕಂದ್ರೆ ಈ ಹುಣ್ಣಿಮೆ ದಿನ ಈ ಒಂದಿಷ್ಟು ಆಚರಣೆಗಳನ್ನ ಮಾಡೋದ್ರಿಂದ, ಉಪವಾಸ ಮಾಡೋದ್ರಿಂದ ಬಹಳ ವಿಶೇಷವಾದ ಅನುಕೂಲತೆಗಳಾಗ್ತವೆ. ಮತ್ತು ಅವತ್ತು ಹುಣ್ಣಿಮೆ ದಿನ ರಾತ್ರಿ ಸಾಯಂಕಾಲ ವಿಶೇಷವಾಗಿ ನೀವು ಮಾಡಿದಂಥ ಉಪವಾಸ ವ್ರತ ಪೂರ್ಣವಾಗಬೇಕಾಗಿತ್ತಪ್ಪ ಅಂತಂದ್ರೆ ನೀವು ಅವತ್ತು ರಾತ್ರಿ ಕಾಣುವಂಥ ಚಂದ್ರನಿಗೆ ಅರ್ಘ್ಯ ಅರ್ಪಿಸಿ ಬಳಿಕ ಅರ್ಘ್ಯ ಅಂತ ನಿಮ್ಮ ಹತ್ರ ಅರ್ಘ್ಯ ಅದ್ರದ್ದು ಅನುಭವ ಗೊತ್ತಿರಲಿಲ್ಲಪ್ಪ ಅಂತಂದ್ರೆ ನೀವು ನೀರು ವಿಭೂತಿ ಕುಂಕುಮವನ್ನು ಅರ್ಪಿಸಿ ಅವನಿಗೆ ಏನು ನಿತ್ಯ ಪೂಜೆ ಮಾಡ್ತಿರಲ್ಲ ಅದನ್ನೆಲ್ಲವನ್ನು ಅರ್ಪಣೆ ಮಾಡಿ ಬಳಿಕ ಆ ಒಂದು ನೀವು ಮಾಡಿದಂಥ ಆಹಾರವನ್ನು ನೈವೇದ್ಯವನ್ನು ಮಾಡಿ ಆನಂತರ ನೀವು ಆಹಾರ ಸೇವನೆ ಮಾಡೋದೇ ಆದಲ್ಲಿ ಆ ಒಂದು ಬನಶಂಕರಿ ಬಣದ ಹುಣ್ಣಿಮೆಯ ಬನಶಂಕರಿ ಹುಣ್ಣಿಮೆಯ ವಿಶೇಷವಾಗಿ ನಿಮಗೆ ಆ ಒಂದು ನಿಮ್ಮ ಸಮಸ್ಯೆಗಳು ದೂರಾಗಿ ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ಈ ದಿನ ದಾನವನ್ನು ಮಾಡೋದು ಇನ್ನೂ ಪವಿತ್ರ ಆಗಿರ್ತದೆ. ಯಾಕಂತಂದ್ರೆ ಈ ಹುಣ್ಣಿಮೆ ದಿನ ಬಹಳ ವಿಶೇಷವಾಗಿರ್ತತೆ. ಈ ಬನಶಂಕರಿ ಬಣದ ಹುಣ್ಣಿಮೆ ಈ ಹುಣ್ಣಿಮೆಯ ಮಾಸದ ಜನವರಿ 13ನೇ ತಾರೀಕು ಆಚರಣೆ ಮಾಡ್ತೀವಿ. ಹುಣ್ಣಿಮೆ ತಿಥಿ ಜನವರಿ 13ನೇ ತಾರೀಕು ಬೆಳಗ್ಗೆ 6ರಿಂದ ಪ್ರಾರಂಭವಾಗಿ
ಈಗ ನಮ್ಮ ಸಮಯದ ಅನುಗುಣವಾಗಿ ರಾತ್ರಿ 12 ಗಂಟೆ ನಂತರ ನಮಗೆ 14ನೇ ತಾರೀಕು ಆಗ್ತದೆ. ಅದಕ್ಕೆ 14ನೇ ತಾರೀಕು ರಾತ್ರಿ 2 ಗಂಟೆ 30 ನಿಮಿಷಕ್ಕೆ ಈ ಬಣದ ಹುಣ್ಣಿಮೆ ಮುಕ್ತಾಯವಾಗ್ತದೆ ನೋಡಿ ಸ್ನೇಹಿತರೆ.
ಈ ಒಂದು ವಿಶೇಷತೆ, ಈ ಒಂದು ಹುಣ್ಣಿಮೆ ಯಾವುದಕ್ಕೆ ಅನುಕೂಲ ಆಗುತ್ತಪ್ಪ ಅಂತಂದರೆ ಈ ದಿನ ದಾನ ಮಾಡೋದ್ರಿಂದ, ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ಅತ್ಯಂತ ಮಹತ್ವಕರ ಪಡೆದದ. ಇದು ಕಿಡ್ನಿ ತೊಂದರೆ, ಶೀತ ಬಾಧೆ, ರಕ್ತಕ್ಕೆ ಸಂಬಂಧಿಸಿದ ತೊಂದರೆ, ಮಾನಸಿಕ ತೊಂದರೆ, ಹಣಕಾಸಿನ ತೊಂದರೆ, ಮನಸ್ಸಿಗೆ ಶಾಂತಿ, ಉತ್ತಮ ಆರೋಗ್ಯಕ್ಕೆ ವಿಷ್ಣು ಮತ್ತು ದೇವಿಯನ್ನು ಆರಾಧಿಸಬೇಕು. ಇದು ವಿಶೇಷವಾಗಿ ಈ ಜಾತಕದ ಪ್ರಕಾರ ಶುಕ್ರ ಮತ್ತು ಚಂದ್ರಗ್ರಹಗಳು ಪಾಪಗ್ರಹಸ್ಥ ದೃಷ್ಟಿಗೆ ಒಳಪಟ್ಟಿದ್ದಾಗ, ಈ ಪಾಪಗ್ರಹಗಳ ಜೊತೆಯಲ್ಲಿದ್ದರೆ, ಶುಕ್ರ ಗ್ರಹ ನೀಚ ಸ್ಥಾನದಲ್ಲಿದ್ದರೆ ಪುಷ್ಯ ಮಾಸದ ಹುಣ್ಣಿಮೆ ದಿನ ಬನಶಂಕರಿ ದೇವಿಯನ್ನು ಪೂಜಿಸಿದರೆ ಉತ್ತಮವಾದ ಫಲ ದೊರೆಯುವುದು ಅಂಥೇಳಿ ಒಂದು ಸ್ಕಂದ ಪುರಾಣದಲ್ಲಿ ಹೇಳಲಾಗುತ್ತೆ. ಈ ಒಂದು ಪುರಾಣಗಳ ಪ್ರಕಾರ ಈ ಒಂದು ವಿಷಯವನ್ನು ನಾನು ನಿಮಗೆ ಹೇಳಿದ್ದೀನಲ್ಲ ಸ್ನೇಹಿತರೆ, ಇದು ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದಗಳು.